ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಮಸ್ತ ಮನುಕುಲದ ಮೇಲೆ ಅಧಿಪತ್ಯ ಅಧಿಪತ್ಯವನ್ನ ಸಾಧಿಸ್ತಕ್ಕಂಥ ವಿದ್ಯೆ ಯಾವುದಾದ್ರೂ ಇದೆಯೇ ಎಂಬತಕ್ಕಂಥದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸಮಸ್ತ ಮನುಕುಲ ಏನಿದೆ, ಆ ಮನುಕುಲದ ದೇಹಗಳೆಲ್ಲವೂ ಕೂಡ ಜೀವರಾಶಿಯ ಆಧಾರದ ಮೇಲೆ ರಚಿತವಾಗಿರ್ತಕ್ಕಂಥದ್ದು. ಜೀವರಾಶಿಗಳೆಲ್ಲವೂ ಕೂಡ ಆತ್ಮಕ್ಕೆ ಪೂರಕವಾಗಿರ್ತಕ್ಕಂಥದ್ದು. ಆತ್ಮಗಳೆಲ್ಲವೂ ಕೂಡ ಭಗವಂತನ ಸೃಷ್ಟಿ ಅವಿನಾಶಿಯಾಗಿರ್ತಕ್ಕಂಥದ್ದು. ಅದರಿಂದಾಗಿ ಆತ್ಮ ಎಂಬತಕ್ಕಂಥದ್ದು ಅವಿನಾಶಿ ಮತ್ತು ಪೂರ್ಣ ಸ್ವತಂತ್ರ. ಹೀಗಿದ್ದಾಗ ಮನುಷ್ಯನ ಮೂಲ ಆತ್ಮದೊಂದಿಗೆ ಇದೆ ಮತ್ತೆ ಪೂರ್ಣ ಸ್ವತಂತ್ರದೊಂದಿಗೆ ಇದೆ. ಹಾಗಿದ್ದು ಕೂಡ ಮನುಕುಲದ ಮೇಲೆ, ಅಂದ್ರೆ ಸಮಸ್ತ ಮನುಷ್ಯ ಕುಲದ ಮೇಲೆ ಅಧಿಪತ್ಯವನ್ನು ಸಾಧಿಸಲು ಸಾಧ್ಯನಾ? ಹೌದು. ಹೌದು ಅನ್ನುವುದಾದ್ರೆ ಹೇಗೆ? ಅದಕ್ಕೆ ಸಂಬಂಧಪಟ್ಟಂತ ಸಿದ್ಧಿ ಯಾವುದು ಯಾವುದು ಸಿದ್ಧಿ ಇದೆಯಾ? ಖಂಡಿತ ಸಿದ್ಧಿ ಇದೆ. ಈ ಸೃಷ್ಟಿಯ ಮಂಡಲದಲ್ಲಿ ಇರ್ತಕ್ಕಂತಹ ನೀರಿನ ಮೇಲೆ ನಡೆಯುವ ಸಿದ್ಧಿ, ಬೆಂಕಿಯನ್ನ ಧಾರಣೆ ಮಾಡುವ ಸಿದ್ಧಿ, ಅಂದ್ರೆ ನುಂಗೋದು ಅಥವಾ ಬೆಂಕಿ ಒಳಗಡೆನೆ ಇರ್ತಕ್ಕಂಥದ್ದು, ಹಾಗೆ ವಾಯುವಿನಲ್ಲಿ ಚಲನೆಯನ್ನು ಮಾಡ್ತಕ್ಕಂಥ ಸಿದ್ಧಿ ಮತ್ತು ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ ಮತ್ತು ಆಕಾಶ ತತ್ವದ ಸಮ್ಮಿಶ್ರದೊಂದಿಗೆ ಮನಸ್ಸಿನ ಇಚ್ಛೆಯ ರಚನೆಯನ್ನು ಮಾಡುವ ಸಿದ್ಧಿ, ತತ್ವಗಳ ಮೇಲೆ ಸಿದ್ಧಿಯನ್ನ ಸಾಧಿಸಬಹುದೆಂದಾದರೆ ಮನುಕುಲದ ಮೇಲೆ ಸಾಧಿಸಲು ಸಾಧ್ಯವಿಲ್ಲವೇ? ಖಂಡಿತ ಸಾಧ್ಯ ಇದೆ. ಯಾವ ಜೀವಗಳಿಗೆ ಮನುಕುಲದ ಮೇಲೆ ನಿಯಂತ್ರಣವನ್ನು ಸಾಧಿಸಲು ಸಾಧ್ಯವಾಗುತ್ತೆ ಅಂದರೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಆಚಾರ ವಿಚಾರಧಾರಣೆಗಳಿಲ್ಲದೆ, ಇಚ್ಛೆ ಆಸೆ ಆಕಾಂಕ್ಷೆಗಳಿಲ್ಲದೆ, ಮನುಕುಲಕ್ಕೆ ಸಂಬಂಧಪಟ್ಟಂತಹ ಸ್ವಾರ್ಥ ಇಷ್ಟ ಕಷ್ಟಗಳಿಲ್ಲದೆ, ಅಪಮಾನ ಸಮ್ಮಾನ ಇತ್ಯಾದಿಗಳ ಅಂಶಗಳೇ ಇಲ್ಲದೆ ಯಾವ ಜೀವ ದೇಹ ಇದ್ದಂತಹ ಪಕ್ಷದಲ್ಲೂ ಕೂಡ ಸ್ವತಂತ್ರವಾಗಿದೆ, ಮುಕ್ತವಾಗಿದೆ, ಅಂತಹ ಒಂದು ಜೀವಕ್ಕೆ ಸಮಸ್ತ ಭೂಮಂಡಲದ ಮೇಲಿರುವ ಜೀವಗಳ ಮೇಲೆ ಅಧಿಪತ್ಯವನ್ನ ಸಾಧಿಸಲು ಸಾಧ್ಯ. ಅದು ಯಾರಿಗಿರುತ್ತೆ? ಭಗವಂತನಿಗಿರುತ್ತೆ. ಆದರೂ ಕೂಡ ಭಗವಂತ ಫ್ರೀ will ಅಂತ ಕೊಟ್ಟಿರ್ತಾನೆ, ಮನುಷ್ಯನ ಸ್ವಂತ ಇಚ್ಛೆ. ಆದರೆ ಈ ಸಿದ್ಧಿಯಲ್ಲಿ ಯಾವುದೇ ಜೀವಗಳ ಫ್ರೀ will ಎಂಬತಕ್ಕಂಥದ್ದು ದಮನವಾಗುತ್ತೆ. ಯಾವುದೇ ಮನುಷ್ಯನಿಗೆ ಇರ್ತಕ್ಕಂಥ ಸ್ವತಂತ್ರ ಎಂಬತಕ್ಕಂಥದ್ದೇನಿದೆ ಅದು ಸಂಪೂರ್ಣ ಸ್ಥಗಿತವಾಗುತ್ತೆ. ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಭಗವದ್ಗೀತೆಯನ್ನು ಪಠಿಸ್ತಕ್ಕಂತಹ ಸಂದರ್ಭದಲ್ಲಿ ಯಾರ್ಯಾರಿಗೆ ಆತ್ಮಜ್ಞಾನವನ್ನು ಕೊಡಬೇಕಾಯಿತು? ಕರ್ಣನಿಗೆ ನೀನ್ಯಾರು, ನೀನು ಯಾಕೆ ಇದ್ದೀಯಾ, ನೀನು ಯಾಕೆ ಸಾಯ್ತಾ ಇದ್ದೀಯಾ, ನಿಂಗೆ ಯಾಕೆ ಕೀರ್ತಿ ಈಗ ನಿನಗೆ ಸಿಕ್ಕಿದೆ ಅಥವಾ ಸಿಕ್ಕಿಲ್ಲ ಎಂಬತಕ್ಕಂಥ ಪ್ರಶ್ನೆ ಏನಿದೆ, ಅದಕ್ಕೆ ಉತ್ತರ ಏನ್ ಬೇಕು ಅನ್ನೋದಕ್ಕೆ ಸೃಷ್ಟಿಯನ್ನ ನಿಲ್ಲಿಸುತ್ತೆ. ಭೀಷ್ಮಾಚಾರ್ಯರನ್ನ ಸೋಲ್ಸ್ಲಿಕ್ಕೆ ಆಗದಿದ್ದಂತಹ ಸಂದರ್ಭದಲ್ಲಿ, ಅರ್ಜುನ ತಳಮಳಗೊಳ್ತಕ್ಕಂಥ ಸಂದರ್ಭದಲ್ಲಿ ಭೀಷ್ಮ ಭೀಷ್ಮಾಚಾರ್ಯರಿಗೆ ಅವರಿಗೆ ಅವ ನಿಮ್ಮ ಸಮಯ ಎಂಬತಕ್ಕಂಥದ್ದು ಏನಿದೆ ಅದು ಹತ್ರ ಬಂದಿದೆ ಅಂತ ತಿಳಿಸ್ಲಿಕ್ಕೋಸ್ಕರ ಆ ಟೈಮಲ್ಲಿ ಸೃಷ್ಟಿಯನ್ನು ಕೂಡ ಸ್ಥಗಿತಗೊಳಿಸುತ್ತೆ, ನಿಲ್ಲಿಸುತ್ತೆ. ಹಾಗೆ ಪ್ರತಿಯೊಬ್ಬರಿಗೂ ಯಾರಿಗೆ ಅವಶ್ಯಕತೆ ಇರುತ್ತೆ ಆ ಜ್ಞಾನವನ್ನ ಕೊಡಲು ಸೃಷ್ಟಿಯನ್ನು ಹಾಗೆ ತಟಸ್ಥಗೊಳಿಸುತ್ತೆ. ಅಂದ್ರೆ ಸೃಷ್ಟಿಯನ್ನು ತಟಸ್ಥಗೊಳಿಸ್ಲಿಕ್ಕೆ ಸಾಧ್ಯ ಇದೆ ಅಂತ. ಹಾಗೆಯೇ ಈ ಸರ್ಕಾರಗಳಿದ್ದಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡಿಬಿಡ್ತಾ, ಆಗ ಯಾರ ಭೂಮಿಯು ಭೂಮಿ ಅಲ್ಲ, ಒಡವೆ ಒಡವೆ ಅಲ್ಲ, ಹಣವು ಹಣವೂ ಅಲ್ಲ, ಅವ್ರದ್ದಲ್ಲ, ಯಾರ ಸೊತ್ತು ಅಲ್ಲ, ಎಲ್ಲವೂ ಕೂಡ ಸರ್ಕಾರದ್ದೇ. ಹಾಗೆಯೇ ಒಂದು ಮನುಕುಲ ಏನಿದೆ ಆ ಮನುಕುಲದ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥ ಸಂದರ್ಭ ಯಾವಾಗ ಬರುತ್ತೆ ಅಥವಾ ತಟಸ್ಥಗೊಳಿಸ್ತಕ್ಕಂಥ ಸಂದರ್ಭ ಯಾವಾಗ ಬರುತ್ತೆ? ಒಂದು ಆ ಜೀವಗಳ ರಕ್ಷಣೆಗಾಗಿ, ಆ ಜೀವಗಳ ಕಲ್ಯಾಣಕ್ಕಾಗಿ, ಆ ಜೀವಗಳ ಅನುಕೂಲಕ್ಕಾಗಿ, ಆ ಜೀವಗಳ ರಕ್ಷಣೆಗಾಗಿ. ಇಂತಹ ಸಂದರ್ಭದಲ್ಲಿ ಆ ಮನುಕುಲದ ಮೇಲೆ ಹಿಡಿತವನ್ನು ಸಾಧಿಸುವ ಸಿದ್ಧಿ ಯಾವುದಿದೆ ಅದನ್ನು ಪ್ರಯೋಗ ಮಾಡಲು ಸಾಧ್ಯ, ಯೋಗ್ಯವಾದದ್ದು. ಆ ರೀತಿಯಾದಂಥ ಜೀವ ಇದ್ದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ಜೀವನ್ನ ಹಿಡಿತಕ್ಕೆ ತಗೋಬಹುದು ಮನುಕುಲವನ್ನು. ಅದರ ಉದ್ದೇಶ ಏನಿದೆ? ಸದುದ್ದೇಶ. ಇದು ದೈವಶಕ್ತಿಗಿದೆ. ಮನುಷ್ಯರಿಂತ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯನಾ? ಅವ್ರು ಮನುಷ್ಯರಾಗಿ ಎಲ್ಲಿರ್ತಾರೆ? ಹಾಗಾದ್ರೆ ಮನುಷ್ಯರು ಮನುಷ್ಯರ ಆಚರಣೆ ಉಳ್ಳವರಾಗಿರ್ತಾರೆ, ಮನುಷ್ಯರು ನಡೆ ನುಡಿ ಉಳ್ಳವರಾಗಿರ್ತಾರೆ. ಇದೆಲ್ಲವೂ ಕೂಡ ತದ್ವಿರುದ್ಧವಲ್ವೇ? ಮನುಷ್ಯನ ಆಚರಣೆಗಳಿಲ್ಲ, ಆಚರಣೆಗಳಿದ್ರೆ ಇಚ್ಛೆ ಇರುತ್ತೆ, ಆಸೆ ಇರುತ್ತೆ, ಆಸಕ್ತಿ ಇರುತ್ತೆ, ಹಿರಿಮೆ ಇರುತ್ತೆ, ಗರಿಮೆ ಇರುತ್ತೆ, ನೋವು, ಸಂಕಟ, ಬಾಧೆ, ರೋಗ ರುಜಿನ ಇತ್ಯಾದಿ ಎಲ್ಲವೂ ಕೂಡ ಇರ್ತಾವಲ್ವಾ. ಹಾಗಾಗಿ ಯಾರು ಈ ಒಂದು ಭವಬಂಧನ, ಮನುಕುಲದ ಭವಬಂಧನ ಸಂಬಂಧಗಳಲ್ಲ, ಆ ಬಂಧನಗಳಿಂದ ಮುಕ್ತವಿರ್ತಾರೆ ಅವರು. ಆತ್ಮಗಳಲ್ಲಿ ಆತ್ಮ, ಪ್ರಕೃತಿಯಲ್ಲಿ ಪ್ರಕೃತಿ, ದೈವಶಕ್ತಿಯಲ್ಲಿ ದೈವಶಕ್ತಿ, ಮನುಜರಲ್ಲೂ ಕೂಡ ಮನುಜರಂತೆ ದಿವ್ಯತೆಯಿಂದ ಕೂಡಿರ್ತಕ್ಕಂಥದ್ದಾಗಿರುತ್ತೆ. ಆ ವಿಶೇಷವಾದಂಥ ಸಿದ್ಧಿ ಎಂಬತಕ್ಕಂಥದ್ದು ಅಷ್ಟು ಸುಲಭವಾಗಿ ಲಭ್ಯ ಆಗೋದಿಲ್ಲ. ನೀರಿನ ಮೇಲೆ ನಡೀತಕ್ಕಂತಹ ಜಲಸಿದ್ಧಿ, ಅಗ್ನಿ ಮೇಲೆ ಒಂದು ಅಗ್ನಿಯ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥ ಅಗ್ನಿ ಸುಡೋದಿಲ್ಲ, ಅಗ್ನಿಯನ್ನು ಪ್ರಜ್ವಲಿಸಬಹುದು, ಆ ರೀತಿ ಸಿದ್ಧಿ. ವಾಯುವಿನ ಮೇಲಿನ ಸಾಧನೆ ಸಿದ್ಧಿ, ಈ ಎಲ್ಲ ಸಿದ್ಧಿಗಳು ಇದಕ್ಕಿಂತಾನು ಕೂಡ ಮಿಗಿಲಾದಂತಹ ಶ್ರೇಯಸ್ಕರ ಸಿದ್ಧಿ, ಅದು ತತ್ವಗಳ ಮೇಲೆ ವಶವನ್ನು ಪಡ್ಕೊಳ್ತಕ್ಕಂತಹ ಸಿದ್ಧಿ ಇದೆಯಲ್ಲ, ಅದರ ತತ್ಸಮಾನವಾಗಿರುತ್ತೆ, ಸ್ವಲ್ಪ ಕಡಿಮೆ. ಆದಾಗ್ಯೂ ಕೂಡ ಈ ಸಮಸ್ತ ಮನುಕುಲವನ್ನು ಕೂಡ ಒಂದು ರೀತಿಯಾಗಿ ವಶಕ್ಕೆ ತೆಗೆದುಕೊಂಡಂತೆ. ಆ ಮನುಕುಲ ಏನಿದೆ, ಆ ಸಮಸ್ತ ಮನುಕುಲವನ್ನು ವಶೀಕರಣಕ್ಕೆ ತೆಗೆದುಕೊಂಡಂತೆ. ವಶಕ್ಕೆ ತೆಗೆದುಕೊಂಡ ದೀರ್ಘಕಾಲ ಆಗ ಈಗ ಅಂತ ಆಗತ್ತೆ, ಆ ರೀತಿ ಆಗಲ್ಲ. ಇದನ್ನ ತಟಸ್ಥಗೊಳಿಸ್ತಕ್ಕಂಥದ್ದು, ಆ ಜೀವಗಳಿಗೆ ಸ್ವಯಂ ಕಾರ್ಯವನ್ನು ಮಾಡ್ತಕ್ಕಂಥ ಯಾವ ಬಂಧನ ಇಲ್ಲ. ಈ ಕಡೆ ಹೋಗಿ ನೀವು ಹಿಂದ್ಗಡೆ ಹಿಂದಿನ ಕಾಲದ ಯಾವ್ದಾದ್ರು ಒಂದು ಆ ಕತೆ ಕೇಳಿದ್ರೆ, ಒಬ್ಬ ಕೊಳಲನ್ನು ಊದ್ಕೊಂಡು ಊದ್ಕೊಂಡು ಹೋಗ್ತಾನೆ. ಆ ಊರಲ್ಲಿ ಇದ್ದ ಇಲಿ ಎಲ್ಲ ಅವನು ಹಿಂದ್ಗಡೆ ಹಿಂದ್ಗಡೆ ಹೋಗಿ ತುಪ್ಪ ತುಪ್ಪ ಬೀಳ್ತಾ, ಅಂದ್ರೆ ಊರನ್ ಬಿಟ್ಟು ದೂರ ಹಾಕ್ಬಿಡ್ತಾನ ಅವನು ಕೊಳಲನ್ನು ಊದೋನು. ಹಾಗೆ ಯಾವ ಮನುಷ್ಯನಿಗೆ ಸಿದ್ಧಿ ಇರುತ್ತೆ, ವಶವನ್ನ ಪಡ್ಕೊಳ್ತಕ್ಕಂಥ ವಶಿತ್ವ ಸಿದ್ಧಿ. ಈ ಸಿದ್ಧಿಯನ್ನು ಪಡೆದುಕೊಂಡಂತಹ ಮನುಷ್ಯ ಆ ಮನುಷ್ಯರನ್ನು ವಶಕ್ಕೆ ತಗೋತಾನೆ. ಹೇಳ್ದಂತೆ ಕೇಳ್ತಾರೆ, ಹೇಳ್ದಂತೆ ನಡ್ಕೋತಾರೆ, ಹೇಳ್ದಂತೆ ನುಡಿತಾರೆ, ತೊಗಲು ಗೊಂಬೆಯಂತೆ. ಆದ್ರೆ ಇದನ್ನು ದೀರ್ಘಕಾಲದವರೆಗೆ ಹಾಗೇನೆ ಉಳಿಸ್ಬೋದಾ? ಖಂಡಿತ ಉಳಿಸ್ಲಿಕ್ಕೆ ಸಾಧ್ಯ ಇದೆ. ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ಪರಮಾತ್ಮ ಆಗಿದಂತಹ ಸಂದರ್ಭ, ಶ್ರೀಕೃಷ್ಣನ ರೂಪದಲ್ಲಿ ಆತ್ಮಜ್ಞಾನಕ್ಕೋಸ್ಕರ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ, ಅದೇ ರೀತಿಯಾದಂಥ ಕಾರ್ಯವೈಖರಿಗೆ ಸಂಬಂಧಪಟ್ಟಂತೆ ಮನುಕುಲವನ್ನ ತಟಸ್ಥಗೊಳಿಸಬಹುದು. ಮಾನವ ಜೀವಗಳ ಮೇಲೆ ನಿಯಂತ್ರಣದ ಸಾಧನೆ ಇದು. ಇದು ಪರಿಪಕ್ವತೆಯಿಂದ ಕೂಡಿರ್ತಕ್ಕಂಥದ್ದು. ಇದು ಹಲವು ಕಲೆಗಳಲ್ಲಿ ಶ್ರೇಷ್ಠ ಕಲೆಗಳು, ಶ್ರೇಷ್ಠ ಕಲೆ. ಸಿದ್ಧಿಗಳಲ್ಲಿ ಸಕ್ಷಮ ಸಿದ್ಧಿ, ವಶಿತ್ವ ಸಿದ್ಧಿ.
ಜೀವಗಳ ಮೇಲೆ ಹಿಡಿತವನ್ನ ಸಾಧಿಸ್ತಕ್ಕಂಥದ್ದು, ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು. ಅವ್ರು ಮುಕ್ತ ಮಾಡುವವರಿಗೆ ಮುಕ್ತ ಆಗ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾದಂತಹ ಸಾಧನೆ ತೀರ ಕಡಿಮೆ. ಅಂತಹ ಸಾಧು ಪುರುಷರು, ಸಿದ್ಧ ಪುರುಷರು, ತಪಸ್ವಿಗಳು, ನಾನು ಮೊದಲೇ ಹೇಳಿದಂಥ ಲಕ್ಷಣಗಳನ್ನುಳ್ಳವರು ಮಾತ್ರ ಇಂಥದ್ದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಭಗವಂತ ಆ ಒಂದು ಆಶೀರ್ವಾದವನ್ನು ಕೊಡೋದೇ ಇಲ್ಲ, ಆ ಶಕ್ತಿಯನ್ನ ಕೊಡೋದೇ ಇಲ್ಲ, ಊರ್ಜೆಯನ್ನು ಕೊಡೋದೇ ಇಲ್ಲ, ಸಾಧ್ಯನೇ ಆಗೋದಿಲ್ಲ. ಆದ್ರೆ ಇದು ಸಿದ್ಧಿಯೆಲ್ಲ ಇದೆ, ಅದೆಲ್ಲ ಸಾಧ್ಯ ಇದೆ. ಮನುಕುಲ ಸಾಧಿಸ್ಬೋದು, ಆ ಲಕ್ಷಣಗಳಿದ್ರೆ ಖಂಡಿತ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ. ದೈವ ಕೃಪೆ, ದೈವ ಬಲ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತವೆ, ಅವರುಗಳು ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆಯಿಲ್ ಅಂದ್ರೆ ಏನಕ್ಕೆ? ಆತ್ಮ ಸಮಸ್ಯೆ ನಿವಾರಣೆ. ಆತ್ಮ ಸಮಸ್ಯೆಯಿಂದ ದೇಹದಲ್ಲಿ ರೋಗ ರುಜಿನಗಳು ಬಂದಿದ್ರೆ, ನೋವುಗಳು ಬಾಧೆಗಳಾಗ್ತಾ ಇದ್ರೆ, ಮಾನಸಿಕ ಸಮಸ್ಯೆಗಳಿದ್ರೆ ಇತ್ಯಾದಿ ಆತ್ಮಗಳಿಂದ ಸಮಸ್ಯೆಗಳು ಉಂಟಾಗ್ತಾ ಇದ್ರೆ, ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಆಲೋಚನೆ ನಿಮಗೆ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿರ್ಧಾರ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ದೇಹ ರಕ್ಷಣೆ ಆಗ್ತಾ ಇಲ್ಲ, ಹಾಗೆ ಪ್ರಗತಿ ಆಗ್ತಾ ಇಲ್ಲ, ಈ ಥರ ಸಮಸ್ಯೆಗಳೇನಿರ್ತಾವೆ ದೇಹದಲ್ಲಿ, ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆಯಿಲನ್ನು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದೆ. ತಲೆ ಕೂದಲು ಉದುರೋಗಿದ್ರು ಕೂಡ ಚೆನ್ನಾಗಿ ಹುಟ್ಟುತ್ತೆ, ಬೆಳೆಯುತ್ತೆ. ಹಾಂ, ಅದರ ಪೋಷಣೆಯನ್ನು ನೀವು ಮಾಡ್ಕೋಬೋದು, ದೇಹದ ರಕ್ಷಣೆಯನ್ನು ಮಾಡ್ಕೋಬೋದು. ಚರ್ಮ ರೋಗ ಇತ್ಯಾದಿ ಏನು ಬರ್ತಾವೆ ಅದೆಲ್ಲ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ಅದು ಬರೋದಕ್ಕೆ ಮುಂಚೆ ತಡಿಬೋದು, ಒಳಗಡೆ ಇರ್ತಕ್ಕಂಥ ರೋಗ ರುಜಿನ ತಡ್ಕೋಬೋದು. ಇದು ಇದು ಆಯಿಲು ಸಕಾರಾತ್ಮಕವಾಗಿದೆ, ಪರಿಣಾಮಕಾರಿಯಾಗಿದೆ, ಬಳಸ್ಕೊಳ್ಳಿ. ಏನಾದರೂ ಇದರಲ್ಲಿ ಕಡ್ತ, ಉರಿ, ತುರಿಕೆ ಇತ್ಯಾದಿ ಏನಾದ್ರು ಬಂದರೆ ನೆಗೆಟಿವ್ ಆತ್ಮಗಳ ರೋಗಾಣು ಇರ್ತಾವಲ್ಲ, ಅವು ಅವಾಗ ಆಗ್ತಾ ಇರ್ತದೆ, ಅದನ್ನ ತೊಡ್ಕೋಬೇಕಾಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟ, ಕಾನೂನಾತ್ಮಕ ವಿಷಯಗಳು ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಉಳ್ಕಲ್ ನಮಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆಗೆ ಹಾಕಿ ಮದ್ದು ಹಾಕಿದ್ರೆ ಅಂತ ಸಮಸ್ಯೆಗೆ ನಿವಾರಣೆ ಇದೆ, ಔಷಧಿ ಇದೆ, ಅದನ್ನು ಪಡ್ಕೊಂಡು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.